और बने जेलियां बाद में करता नहीं फुल और क्या? जेलिया मास्टर मास्टरमाइंड ही क्यों? जेलिया आउट बने बहुत स्ट्रॉंग हूं क्या मैं फुल माइटी करता? ना हेगल में बंद बंदूक किधर? कि गोका कंपनी एनपी इलेक्शन दार जेलियां चाहिए थो? भैया नहीं? नान हेगल में बंद बंदूक ಗೋಕಾ ಕಂಪನಿ ಟೋರಿಂಗ್ ಟಾಕೇಸ್ ಕಂಪನಿ ಜೊಲ್ಲೆನ್ ಚಾಡಿಸ್ರು ಅವ್ನು ಜೊಲ್ಲೆನು ಈ ಮಕ್ಕಳು ನಾನು ಯಾವಾಗ ಮಾಡಿದ ಈ ಮಕ್ಕಳು ನಿನ್ನ ಹೆಗಲ್ಮಿಟ್ಟ ಕತ್ತು ಮಾಡ್ತಾನ ನಿನ್ನ ಇಟ್ಟ ನನ್ನ ಚಾಡ್ಸ ನನಗೂ ಬೇರೆ ಹೆಗಲ ಬೇಡ ನಿನ್ನ ಹೆಗಲಮಿಟ್ಟ ಈ ಮಕ್ಕಳನ್ನು ಹೋಗಿತ್ತು ನನಗೆ ಯಾವ ಹೋಗಿದ್ರು ಹೋಗಿದ್ದ ಹೆಗಲ ತಯಾರಾಯ್ತು ಪೈಸೆನೇ ಬಾಡೇ ಕು ಬಾಡಿಗಿಲ್ಲ ರಾಕ್ ಇಲ್ಲ ರೂಪಾಯಿ ಎಲ್ಲ ಏನು ಇಲ್ಲ ಹೇಗಲ್ಪ್ ಕುಲ್ಲ ಆಯ್ತು ಫಾರ್ಟಿ ಸೆವೆನ್ ಇಟ್ರು ಎಸ್ ಮತ್ತೊಂದು ಲಿಟ್ರೂ ಎಸ್ ಮತ್ತೊಂದು ಲಿಟ್ರೂ ಎಸ್ ನಾನೇ ಎಲ್ಲಿ ಕಡಿಸ್ ಆಗಿಲ್ಲ ಅಂದ್ರೆ ಅವರು ಗೋರಿ ಅವ್ರು ತೊಡ್ಕೊಳ್ಳೋಂತ ಪರಿಸ್ಥಿತಿ ಬಂದಾಗ ಅಲ್ರಿ ಸಂಸ್ಥಾನಕ್ಕೆ ಸಂಸ್ಥಾನಕ್ಕೆ ರಗಡನೆ ಆಗಿ ಹೋಗಿದಾರೆ ಸಂಸ್ಥಾನಗಳು ಹಾಳಾಗಿ ಆಗಿ ಏ ಬಹಳ ಅಭಿವೃದ್ಧಿ ಮಾಡಿದಿರಿ ಅರೆ ನಮ್ಮ ಕಡೆಯಿಂದ ಏನು ಹತ್ತು ಮಂದಿ ಓಡಿ ಹೋಗಿರ್ಲ ಅದ್ರೊಳಗೆ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ರಿ ಎಂಟು ಮಂದಿ ಗಾಡಿ ಗಾಡಿ ಹಾಕತ್ತವು ಬರೋನ ನೀವು ಕೂಡಿ ಮಾಡ್ರಿ ಗಾಡಿ ಗಾಡಿ ಹಾಕತ್ತಾರ ಅವ್ರ ಅವ್ರು ಫೋನ್ ಮಾಡಾಕತ್ತಾರ ಹಿಂಗಾಗಿ ಗಾಡಿ ಗಾಡಿ ಹಾಕತ್ತಾರೀರ ಅವ್ರು ನನ್ ಹಿಗಿದಾರ ನಿಮ್ಮ ಹತ್ತು ಮಂದಿ ನೆಲೆಸ್ತೇವು ಇಟ್ಟಿಟ್ಲಾಕ ತಗೋರಿ ನಮ್ಮ ಕಡೆ ಬರ್ರಿ ನಿಮಗೆ ಟಿಕೆಟ್ ಕೊಡ್ತೀವಿ ನಿಮ್ಮನ್ನ ಆಸೆ ತರ್ತಿವ್ ಎಲ್ಲ ಹೇಳಿ ಮಾಡಿ ಇಬ್ಬರಿಗೆ ಕೊಟ್ಟಿದಾರ ಟಿಕೆಟ್ ಇಬ್ಬರಿಗೆ ಕೊಟ್ಟಿದ ಎಂಟು ಮಂದಿ ಗ್ವಾಡಿ ಗಾಡಿ ಹಾ ಹಾಕತ್ತ ಮತ್ತೆ ಅಭಿವೃದ್ಧಿ ಮಾಡಿದ ಎಂಟು ಮಂದಿ ಬಿಟ್ರೆ ಅಂದ್ರ ಈ ಮೋಸದ ರಾಜಕಾರಣ ಈ ಮೋಸದ ರಾಜಕಾರಣ ಮಾಡುವ ಮುಖಾಂತರ ಯಾರು ನಡೆಯಿಲ್ಲ